اور سال یا ہن کے جو ہے ヘトパパ दर्शयामि ॐ नमो भगवति कात्यायनि भगवति महेश्वरि यन्त्रस्थमहालक्ष्मि नमस्तुभ्यं देवताभ्यो नमो नमः ॐ जलकल्या नमस्तुभ्यं देवताभ्यो नमो नमः श्रीमं न सर्वाङ्गी सुन्दरी घण्टी झलके मान मुक्ता पौराञ्च जय देव जय देव जय मङ्गलमूर्ति दर्शनमात्रे मात्रे मान स्नान मात्रे मान कामनापूर्ति जय देव जय देव रत्नखचिता पौराजगौरी गवरा चण्डनाची ुमकेश क्षीरे जलिता शोभतो वारा क्षण क्षण ते नो चरणी घागरीय जय देव जय देव जय मंगलमूर्ति दर्शन मात्रे मानस भाने मात्रे मूर्ति जय देव जय देव लंबोदर पीतांबर पड़ीवर वंदना सरल सुंदर वक्र तुंडत्रीनयना दासरामाचारे सदन निर्वाणे रक्षारे सुरवन्द जय देव जय देवमङ्गलमूर्ति दर्शनमात्रे जय देव जय देव त्रिगुणात्मकत्रिमूर्ति नीति नीति शब्द न हे अनुमानयोगिसमाधि न जय देव जय देव, श्री गुरुदत्ता आरती ओवाळीत हरली जय देव जय देव स्वभा अभ्यंतरी तु एक अभंगाची कळेलही माहित जनमरणाचा अंत जय देव जय देव जय श्री गुरुदत्ता आरती ओवाळुत हरली भुवचिंता जय देव जय देव दत्त देवनी ಭಾಗವಹಿಸಿ ನೀವು ಬಂದು ಇದಕ್ಕೆ ಶುಭವನ್ನ ಕೋರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಾಧ್ಯ ಆಗ್ತದ ಮತ್ತ ಮೇಘರಾಜನ ಆಹ್ವಾನ ಆಗ್ತದ ನಾವೇನ್ ಮಾಡಿದ್ರೆ ನೀರ್ ಬೇಕು ಮಳೆ ಆದ್ರೆ ಮಳೆ ಎದ್ರಿಂದ ಆಗ್ತದ ಮಳೆ ಆದ್ರೆ ನೀರು ಪರಿಕರ ನಮ್ಗೆ ಇಟ್ಕೊಂಡಿಲ್ಲ ನಮ್ಗೆಲ್ಲ ಹೊಲ ಹೆಚ್ಚಿಗೆ ಬೇಕಾಗಿತ್ತು ಹೊಸಗ್ ಬೇಕಾಗಿತ್ತು ತಿಳ್ಕೊಂಡು ಒಂದು ಬದಿನೊಳಗೆ ಗಿಡ ಉಳಿಲಾರ ಎಲ್ಲಾ ಕಡದ ಹಾಳ ಮಾಡತಕ್ಕಂತ ಪ್ರಕೃತಿಗೆ ನಾವ್ ಬಂದ್ಬಿಟ್ಟಿದೀವಿ ಆದ್ರೆ ಪ್ರಕೃತಿ ಉಳಿತಂದ್ರ ನಿಸರ್ಗ ಉಳಿತಂದ್ರೆ ಏನೆಲ್ಲ ಸಾಧಿಸಲಿಕ್ಕೆ ಬರ್ತದ ಅಂತ ನಿಸರ್ಗ ಉಳಿಬೇಕು ನಮ್ ರೈತ ಉಳಿಬೇಕಂತಕ್ಕಂಥ ಕಲ್ಪನೆ ಇಟ್ಕೊಂಡು ಬಹುತೇಕ ನಿನ್ನೆ ದಿವ್ ಶಾಸಕರು ಹೇಳಿದ್ರು ನಾನ್ ಹೋಗಬೇಕಾಗಿತ್ತು ಹೋಗ್ಬೇಕಾಗಿತ್ತು ಮುಖ್ಯಮಂತ್ರಿ ಬರಬೇಕ ಸಂದರ್ಭ ಆದ್ರೆ ಮೊದಲು ಮನೆ ದೇವರನ್ನ ಮೊದಲು ಮನೆಯನ್ನ ಗೆಲ್ಲೋ ಆಮೇಲೆ ಅಂತಕ್ಕಂಥ ಅಂತ ಹೇಳಿದಾಗ ನನ್ನ ಕ್ಷೇತ್ರದ ಜನರ ಕುಂದ ಕೊರತೆಗೆ ನಾನು ಮೊದಲು ಸ್ಪಂದಿಸ್ತೀನಿ ಆಮೇಲೆ ಹೊರಗಿನ ಕಾರ್ಯ ಕಾರ್ಯಂತ ವಿಚಾರ ಇಟ್ಕೊಂಡಾಗ ನಾವು ಹೆಮ್ಮೆ ಪಡಬೇಕು ಪುಣ್ಯಾತ್ಮರೇ ಅದಕ್ಕೆ ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಒಂದು ತಿಂಗಳು ಮುಂಚಿತವಾಗಿ ನಿಮಗೆ ನೀರು ಕೊಡ್ತಾ ಇದ್ದಾರೆ ಆ ನೀರನ್ನು ನೀವು ಬಳಸ್ಕೊರಿ ಮತ್ತೆ ಪ್ರಾಮಾಣಿಕವಾಗಿ ಮುಂದಿನ ಜನರಿಗೆ ಕೊಡ್ತಕ್ಕಂತ ಒಂದು ಸರ್ವಾಂಗೀಣ ಕೆಲಸವನ್ನು ಮಾಡಿದಾದ್ರೆ ಎಲ್ಲರಿಗೂ ಬಳಸಿಲ್ ಬರ್ತದೆ ಅದಕ್ಕೆ ಹೇಳ್ತಾರ ಪುಣ್ಯಾತ್ಮಿ ನೀನು ಬದುಕು ಇನ್ನವರನ್ನು ಬದುಕುವಂತಕ್ಕಂತ ಮಂತ್ರ ನಾವೆಲ್ಲ ಪರಿಪಾಲನೆ ಮಾಡ್ಬೇಕು ನಾನು ಒಬ್ಬನೇ ಬದುಕಿದ್ರೆ ಸಾಧ್ಯ ಇಲ್ಲ ಯಾಕಂತ ಸಂಕಲ ಒಂದು ಮಾತಾಡುತ್ತೆ ಜಗವೆಲ್ಲ ನಗುತ್ತಿರಲಿ ಜಗದಳುವ ನನಗೆ ಇರ್ಲಿ ತಿಳ್ಕೊಂಡು ಜಗ ಎಲ್ಲ ನಗೋತೀತಂದ್ರೆ ನನ್ನವನ್ನ ಎತ್ಕೊಳ್ತಾ ಏನು ಸಾಧ್ಯ ಇಲ್ಲ ಸಾಧ್ಯ ಆಗುದಿಲ್ಲ ಅಕಸ್ಮಾತ್ ಜಗ ಅಳುವ ಕಾಲಕ್ಕೆ ನಾನು ಒಬ್ಬನೇ ಜಗತ್ತನ್ನು ಎತ್ಕೊಳ್ಳಿಲ್ಲ ಹಂಗ ಜಗತ್ತಿನ ಜನರೆಲ್ಲ ಸುಖಿಗಳಾಗಬೇಕಾದ್ರೆ ಸುಭಿಕ್ಷತೆ ಏನು ಬೇಕಾಗಿತ್ತಂದ್ರ ನಿಮ್ ಪಾತ್ರ ಬಹಳ ದೊಡ್ಡದ ಶಾಸಕರು ಇವತ್ತು ಹೇಳಿದ್ರೆ ಕಡ್ಡಾಯವಾಗಿ ನೀವು ನೀರ್ ಬಿಡ್ರಿ ಕಾಲುವೆ ಮುಖಾಂತರ ನೀರ್ ಹರಿಸತಕ್ಕಂತ ಸೌಲಭ್ಯಗಳು ತಂದು ಕೊಟ್ಟರು ನಿಮ್ ಮನೆಗೆ ನಿಮ್ ಹೊಲಗಳಿಗೆ ಪೈಪ್ಲೈನ್ ಮುಖಾಂತರ ಚೇಂಬರ್ ಮುಖಾಂತರ ನೀರ್ ದೊಡ್ಡ ಸಾಹಸ ಗಮನಿಸ್ತಾ ಇದ್ರಿ ಅಂತ ನೀರ ನಿಮ್ ಹಲಗತ್ತಿಗೆ ಬಂದಾಗ ಬಹಳ ಜನ ಏನ್ ಮಾಡಿರಂತಿ ರೈತರೆಲ್ಲ ತಪ್ಪಿ ನೀರ್ ಇಲ್ಲಿ ಕಬ್ಬಿಗೆ ಹೆಚ್ಚು ಹೊಡ್ದಿ ಎಲ್ಲ ನೀವು ಆಗಿರ್ತೀರಿ ಆ ನೀರ ಕಬ್ಬಿನ ಮಾತ್ ಎಲ್ಲಿ ಹೋಗ್ತದೋ ರಸ್ತೆ ಹೋಗ್ತದೋ ಗೊತ್ತಿಲ್ಲ ಅದಕ್ಕೆ ನಿಮ್ ಜವಾಬ್ದಾರಿ ಅಂತ ತಕ್ಕಿದ್ರ ಮುಂದಿನ ಪೀಳಿಗೆಗೆ ಭೂಮಿ ಉಳಿಬೇಕಾಗಿತ್ತರ ಭೂಮಿನ ಕೂಡ ಫಲವತ್ತತೆ ಉಳಿಬೇಕು ಬೇಕಾಗಿತ್ತಂದ್ರೆ ನಾವೇನ್ ಮಾಡ್ಬೇಕು ಅಷ್ಟೇ ಪ್ರಾಮಾಣಿಕವಾಗಿ ನೀರನ್ನು ಬಳಸ್ತಕ್ಕಂಥದ್ದು ಅದಕ್ಕೆ ಆರಂಭಕ್ಕೆ ಒಂದು ಮಾತಾಡಿನಿ ಸಕಲ ಕುಲಕ್ಕೆ ಜಲವೇ ತಾಯಿ ಅಲ್ಲಂತಕ್ಕಂಥ ಮಾತನ ಕನಕರ ಸಂದೇಶವನ್ನ ನಾವೆಲ್ಲ ಅರಿತುಕೊಂಡು ನಾವು ಬದುಕೋಣ ಇನ್ನೊಬ್ಬನ್ನ ಬದುಕಿನ ಅಂತಕ್ಕಂಥ ಆಲೋಚನೆಗೆ ನಾವೆಲ್ಲರೂ ಬರೋಣ ಅಂತಕ್ಕಂಥ ಮಾತಾಡಿ ನಿಮ್ಮೆಲ್ಲರಿಗೂ ಪುಣ್ಯಾತ್ಮರಿ ಹೆಜ್ಜೆ ಹೆಜ್ಜೆಗೆ ಒಂದು ಶೈಕ್ಷಣಿಕ ರಂಗ ಇರ್ಬೋದು ಆ ಪುಣ್ಯಾತ್ಮರಿ ನಿಮ್ದು ಸಹಕಾರಿ ರಂಗ ಇರ್ಬೋದು ರೈತ ಕ್ಷೇತ್ರ ಇರ್ಬೋದು ಬಹುತೇಕ ಮಾನ್ಯ ಆರಂಭಕ್ಕೆ ಶಾಸಕರು ಒಂದು ಕೇಂದ್ರೀಯ ವಿದ್ಯಾಲಯ ಆರಂಭ ಮಾಡ್ಬೇಕಂತ ವಿಚಾರ ಮಾಡಿದ್ವಿ ಬುದ್ಧಿಚಂದ್ರ ಅವನು ಇವತ್ತು ಮನುಷ್ಯ ಪುಣ್ಯಾತ್ಮರ ಸರ್ವಾಂಗೀನ ಅಭಿವೃದ್ಧಿ ಎದುರಿಂದ ಆಗ್ತಾನೆ ಶಿಕ್ಷಣ ಅಂತಕ್ಕಂಥದ್ದು ಒಬ್ಬ ಶ್ರೀಮಂತನ ಮಗ ಎಲ್ಲ ಹೋಗಿ ಓದ್ತಾನ ಎಲ್ಲೋ ಬಡವನಿಗೆ ಹಣದ ಅವಶ್ಯಕತೆ ಇರ್ತಾನ ಅನುಕೂಲ ಇರ್ತದೆ ಓದ್ತಾನ ಆದ್ರೆ ಪುಣ್ಯಾತ್ಮ ಬಡವನ ಮಕ್ಕಳು ಓದ್ಬೇಕ ರೈತನ ಮಗ ಓದಬೇಕಾಗಿತ್ರ